ದ್ವೇಷ ದೂರ ಇಡಬೇಕು ಪ್ರೀತಿ ನೆನಪಲ್ಲಿ ಇಟ್ಕೋಬೇಕು ಯಾವುದೋ ಒಂದು ಸಮಯದಲ್ಲಿ ಜಗಳ ಆಗಿರುತ್ತದೆ ಅದನ್ನ ಸದಾ ಜ್ಞಾಪಕ ಇಟ್ಕೋಬಾರ್ದು ಪ್ರೀತಿ ತೋರಿರ್ತಾರಲ್ಲ ಅದನ್ನು ಜ್ಞಾಪಕ ಇಟ್ಕೋಬೇಕು ಒಡೆದಾಡಿ ಕಡದಾಡಿ ಕೋಲ್ಟು ಕಚೇರಿ ಮೆಟ್ಲತ್ತದ ಅಣ್ಣ ತಮ್ದಿರ್ಬೇಕಾದ್ರೆ ಸರ್ ಮಾಡ್ಬೋದು ಈ ವಾರ ವಾರ ಗಿತ್ತಿರು ಅಂತ ಕುಣಿಸೋದೇ ಬಳಕೆ ಅಷ್ಟಾಗಿರ್ ಹಠ ಅವ್ರದ್ದು ಯಾರೋ ಕಂಸಾಗರದವರು ಜಗಳ ಆಡ್ಬಿಟ್ರು ಅಣ್ಣ ತಮ್ಮ ಯಾವುದೋ ಭೂಮಿ ಮಾತಿಗೆ ಜಗಳ ಆಡಿದ್ರು ಹೊಡೆದಾಡಿದ್ರು ಬಡದಾಡಿದ್ರು ಕೋರ್ಟ್ಗೆಲ್ಲ ಹೊರ್ಟೋಗ್ಬಿಟ್ರು ಕನಕಪುರ ಕೋರ್ಟ್ ಆಯ್ತು ರಾಮನಗರ ಕೋರ್ಟ್ ಎಲ್ಲ ಆಯ್ತು ಏನೋ ಆದ್ಮೇಲೆಲ್ಲಾ ಮುಗಿತ್ ರಾಜಿ ಆಯ್ತು ವಾಪಸ್ ಬಂದ್ರು ಇಪ್ಪತ್ತು ವರ್ಷ ಅಣ್ಣ ತಮ್ಮ ಮಾತೇ ಆಡಿಲ್ಲ ಈ ತಮ್ಮನ ಮಗಳು ಮದುವೆಗೆ ಬಂದ್ಲು ಮದ್ವೆ ಮಾಡಬೇಕು ಆ ಗ್ರಾಮದ ಯಜಮಾನ್ರ ಕರೆದ ನಾಳೆ ನನ್ನ ಮಗಳು ಮದುವೆಗೆ ಗಂಡನ ಕಡೆಯವ್ರು ಬರ್ತಾವ್ರೆ ಒಪ್ಪಿಳ್ಳಿ ಕಾರ್ಯಕ್ರಮ ಆಗಿದೆ ನೀವೆಲ್ಲ ಬರ್ಬೇಕು ಅಂತ ಆ ಊರ್ ಯಜಮಾನ ಜ್ಞಾನಿ ಬಾಪಾಯಲ್ಲಿ ಇಲ್ಲಿ ನಮ್ಮನ್ ನಿಮ್ಮ ಅಣ್ಣನ ಕರಿಬೇಕಲ್ವಾ ಅಂದ್ರು ಏ ಅವ್ನು ಬಂದನ ಸ್ವಾಮಿ ನನಗೂ ಅವನ್ಗೂ ಇಪ್ಪತ್ತು ವರ್ಷದಿಂದ ಮಾತಾಡಿಲ್ಲ ನಾವು ಈಗ ಬತ್ತಾನ ಅದಕ್ಕೆ ಯಜಮಾನ್ರಂದ್ರು ನೋಡಯ್ಯ ಜಗಳನಾರು ಮಾಡು ಮಾಡ್ಕೋ ಮಾಡಕೋ ಅದು ಬೇಡ ಇದು ಶುಭ ಸಂದರ್ಭ ನಿನ್ ಮಗಳ ಮದುವೆ ಮಾಡ್ತಾ ಇದ್ದಿ ನಿಮ್ಮ ಮನೇಲಿ ಶುಭ ಕಾರ್ಯ ಇದು ನಿನಗೆ ತಂದೆ ಇಲ್ಲ ಅಣ್ಣ ತಂದೆ ಸಮಾನ ಕಡೆಯ ಹೋಗೋ ಕರಿ ಹೋಗೋ ಅಂದ್ರು ಆಯ್ತು ಯಜಮಾನ್ರೇ ನಾನು ಕರಿತೀನಿ ಅವನ್ ಬರ್ಬೇಕಲ್ಲ ಅವನ್ ನನ್ ಬೈದ್ರೆ ಬೈಸ್ಕಳೆಯ ಕನ ನಿಮ್ ಅಣ್ಣ ಎರಡ್ ಬಗ್ಳ ಬಿಟ್ರೆ ಏನಾಯ್ತು ಕರಿ ಅಂದ್ರು ಹಂಗು ಅವನ್ ಬರಲ್ಲ ಅಂದ್ರೆ ಕೆಲಸ ಮಾಡು ವಯಸ್ಸಲ್ಲಿ ಚಿಕ್ಕವನು ನಿಮ್ ಅಣ್ಣ ತಾನೆ ಕಾಲ್ ಕಟ್ಕೊಂಬಿಡು ಬರ್ತಾನೆ ಹೋಗೋ ಅಂದ್ರು ಆಯ್ತು ಸ್ವಾಮಿ ಕರಿತೀನಿ ಅಂತ ಬಂದ ತಮ್ಮ ಅಲ್ಲಿ ಬಂದ ಸ್ಕೂಟರ್ ನಿಲ್ಲಿಸ್ಬಿಟ್ಟು ಈ ಕಡೆ ಬತ್ತಿದ ಇವ್ನ ಜಗಲಿ ಕಟ್ಟೆ ಮೇಲೆ ಕೂತಿದ್ದ ಅಣ್ಣ ಮುಖ ಆ ಕಡೆ ತಿರ್ಗ್ಸ್ಕ ಕೂತ್ಕೊಬಿಟ ಅವನು ಬಂದು ಪಕ್ಕದಲ್ಲೇ ಕೂತ್ಕೊಂಡ ಅಂದ ಯಾವಂದಲ ನಿಮ್ಮ ಅಣ್ಣ ಅಂದ ಅವನು ನೀನು ಹಾಕಪ್ಪು ಅಂತ ನಾನು ಲೇ ನಿಮ್ಮ ಅಣ್ಣ ಸತ್ತು ಇಪ್ಪತ್ತು ವರ್ಷ ಆಯಿತು ಹೋಗಲ್ಲೋ ಎದ್ದು ಅವತ್ತು ಮೊಚ್ತಾಗ ಕಡಿಗೆ ಬಂದಿದ್ದೆ ಅದಾರೋ ನನ್ನ ಮಕ್ಳಲ್ಲಿ ಹಂಗೆ ಕರ್ಕಂಡು ಕಣಪುರ ಕೊಡ್ತಾ ಮೀಸೆ ತಿರುಗ್ತಿದ್ದೆ ನಾನು ಯಾಕೆ ಬಂದ್ಲಿ ಹೋಗೋ ನನ್ನ ಯಾಕೆ ಮಾತಾಡ್ಸ್ತೀಯ ಅಂದ ಅದಕ್ಕೆ ತಮ್ಮ ಅಂದ ಅಣ್ಣ ಅದೇನೋ ಕೆಟ್ಟಗಳಿಗೆ ಬಿಡು ನಾನು ಏನ್ ಬೇಕಂತ ನಿನಗೆ ಒಡಿಗ್ ಬರಲಿಲ್ಲ ನೀನು ಬೇಕಂತ ನಂಗೆ ಒಡಿಗ್ ಬರಲಿಲ್ಲ ನಮ್ಮಿಬ್ರು ಸಮಯ ಕೆಟ್ಟೋಗಿತ್ತು ಈಗ ಅವೆಲ್ಲ ಬೇಡ ಈಗ ಮಗಳ ಮದ್ವೆ ಕಣೋ ಗಂಡನ್ ಕಡ್ರ ಬರ್ತಾವ್ರು ನಾಳೆ ನೀನ್ ಇರ್ಬೇಕಲ್ವ ಮನೆ ಹತ್ರ ಬಾ ಅಂದ ಏ ಯಾವ ಮದ್ವೆಗೂ ನಾ ಬರಲ್ಲವ ಕೆಲಸ ನೋಡು ಅಂದ ಅಣ್ಣಂಗ ಅನ್ಬೇಡ ನೀನು ನನಗೆ ಅಪ್ಪ ಅಂತೂ ಇಲ್ಲ ನೀನೇ ಅಪ್ಪ ಇದ್ದಂಗೆ ತಾನೇ ನೀನೆ ಮುಂದೆ ನಿಂತು ಮಾಡ್ಬೇಕಾದ ಕಾರ್ಯ ಬಾ ಜೊತೆಲಿ ಅಂದ ನಾ ಬರಲ್ಲ ಅಂದ್ರೆ ಬರಲ್ಲ ಇದ ಅಂದ ಅವನು ಅವ್ರು ಹೇಳಿಕೊಟ್ಟಿದ್ದಲ್ಲ ಯಜಮಾನ್ರು ಕಾಲು ಕಟ್ಕೊಂಬಿಡು ಬರ್ತಾನೆ ಅಂತ ಆ ತಮ್ಮ ದಡ್ಡನ ಕೆಳಗೆ ಕೂತ ಅಣ್ಣನ ಕಾಲು ತಪ್ಪುಕೊಂಬಿಟ್ಟ ಅಣ್ಣ ನಂದೇ ತಪ್ಪು ಕಣ ನಂದೇ ತಪ್ಪಾಯ್ತು ಮೇಲೆ ಕೈ ಮಾಡಕ್ಕೆ ಬರಬಾರ್ದಾಗಿತ್ತು ನನ್ನ ಕ್ಷಮಿಸ್ಬಿಡು ನನ್ನ ಮಗಳು ಕೋಪಕ್ಕೆ ನನ್ನ ಮಗಳಲ್ಲ ಅವಳು ನಿನ್ನ ಮಗಳು ಅವಳು ಮದುವೆ ನೀನು ನಿಂತು ಮಾಡದೆ ಹೋದ್ರೆ ತಪ್ಪಾಗ್ತದೆ ಕಣೋ ಅಣ್ಣ ಬಂದ್ಬಿಡು ಅಂದ ಇವನಿಗೂ ದುಃಖ ಆಗ್ಬಿಡ್ತು ಅವನಂದ ಆಯಿತು ಹೋಗಪ್ಪ ಬರ್ತೀನಿ ಅಂದ ಸದ್ಯ ಬರ್ತೀನಿ ಅನ್ನಲ್ಲ ಅಂತ ಅವ್ನು ಹೊರಟ ಇವನು ಪಾಪ ಅಣ್ಣ ಕರೀಲಿ ಒಟ್ಟೋಗ ಬಿಡುವ ಅಂತ ಆಸೆ ಅಲ್ವ ತಮ್ಮನ ಮಗಳು ಹೋದ ಬಟ್ಲು ಮನೆಗೆ ಹೋದ ಬಿಸ್ತರಿ ಕಾಯಿಸಿ ಇಟ್ಟವ್ರೆ ಸ್ನಾನ ಮಾಡ್ತಾವ್ನೇ ಇವನ ಹಿಡ್ತಿ ಅಡುಗೆ ಮನೇಲಿ ತಪ್ಲೆ ದಡ್ಡ ದಡ್ಡ ಅಂತ ಎತ್ತಾಕ್ತಾವಳೆ ಒಯ್ತಿ ಹೋಗಪ್ಪ ನಾಚಿಕೆ ಮಾನ ಮರುಬಾದಿಲ್ದ ನನ್ನ ಮಗ ನೀನು ನಿನ್ನ ತಮ್ಮ ಕರ್ದ್ಬಿಟ್ನಂತೆ ಇವನು ಹೊಟ್ಬಿಟ್ನಂತೆ ನಿನ್ ತಮ್ಮ ಇಪ್ಪತ್ತು ವರ್ಷದಲ್ಲಿ ಹೇಳದ್ ಮಾತು ನಂಗೆ ಇನ್ನೂ ಜ್ಞಾಪಕ ಅಂತ ಹೇಳವಳು ಅಂದ್ರೆ ಕೆಟ್ಟದ್ದನ್ನೇ ಜ್ಞಾಪಕ ಇಟ್ಕೊಂಡ್ರ ಆಗ್ತದೆ ಈ ಜೀವನ ಕೆಟ್ಟದ್ದನ್ನ ಮರ್ತು ಬಿಡ್ಬೇಕು ಒಳ್ಳೇದನ್ನ ಜ್ಞಾಪಕ ಇಟ್ಕೊಳ್ಬೇಕು ನೋಡಿ ಬಹಳ ಜನ ಏನಂತಾರೆ ಅವ್ರ ಜೀವನದಲ್ಲಿ ಕೆಟ್ಟ ಘಟನೆ ನಡೆದಿರ್ತದೆ ಚಿಕ್ಕ ವಯಸ್ಸಲ್ಲಿ ತಪ್ಪು ಕೆಲಸ ಮಾಡಿರ್ತಾರೆ ಅದನ್ನೇನಂತಾರೆ ಅದ ಯಾರು ಜ್ಞಾಪಿಸಿದ್ರೆ ನಿನ್ ಚಿಕ್ಕ ವಯಸ್ಸಲ್ಲಿ ಕೆಟ್ಟೋನಲ್ವಾ ಅಂದ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ ನಾನು ಒಳ್ಳೇದ್ ಮಾಡಿದ್ ಜ್ಞಾಪಕ ಇಲ್ವೇ ನಿನಗೆ ಅಂತಾರೆ ಅದಕ್ಕೆ ಕೆಟ್ಟದ್ದನ್ನು ಮರೀಬೇಕು ಒಳ್ಳೆಯದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಈ ಮೂಲಕ ಈ ಜೀವನ ಸುಗಮವಾಗಬೇಕು ಸಂತೋಷವಾಗಬೇಕು